ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಒಳ ಮೀಸಲಾತಿ ಅನ್ಯಾಯ ಸರಿಪಡಿಸದಿದ್ದಲ್ಲಿ ಉಗ್ರ ಹೋರಾಟ. ಕುಕನೂರು ರಾಜ್ಯ ಸರ್ಕಾರವು ಒಳ ಮೀಸಲಾತಿ ವರ್ಗೀಕರಣವನ್ನ ನೈಜತೆಯ ಆಧಾರದ ಮೇಲೆ ಮಾಡಿರುವುದಿಲ್ಲ. ಇದು ಅವೈಜ್ಞಾನಿಕ, ಕಾನೂನು ಬಾಹಿರವಾಗಿರುವ ತೀರ್ಮಾನವಾಗಿದೆ. ಇದರಿಂದ ಬಂಜಾರ, ಕೊರಮ, ಕೊರಚ, ಬೋವಿ ಸಮುದಾಯಗಳಿಗೆ ಘೋರ ಅನ್ಯಾಯವಾಗಲಿದೆ ಎಂದು ಗೋರ್ ಸೇನಾ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಳೂಟಗಿ ಆರೋಪಿಸಿದರು. ಈ ವೇಳೆಯಲ್ಲಿ ಬಂಜಾರರ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳನ್ನ ತೊಟ್ಟು ಕುಲ ಕಸುಬು ಕಟ್ಟಿಗೆ ಮಾರುವುದರ ವೇಷಧರಿಸಿ ಜೊತೆಗೆ ಬಹಳ ವಿಭಿನ್ನವಾಗಿ ಯುವಕರು ತಮ್ಮ ತಲೆ ಕೂದಲನ್ನ ಬೋಳಿಸುವ ಮುಖಾಂತರ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು. ಇಂದು ಕುಕನೂರು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಂಡಿದ್ದರು. ಈ ಕುರಿತು ಮಾತನಾಡಿದ ಅವರು, ಕೊಲಂಬೋ ಸಮುದಾಯಗಳ ಜನಸಂಖ್ಯೆಯು ಹೆಚ್ಚಾಗಿದ್ದು, ಈ ಸಮುದಾಯವು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಹಾಗೂ ಉದ್ಯೋಗಿಕ ಸೌಲಭ್ಯಗಳಿಂದ ಈಗಾಗಲೇ ವಂಚಿತವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಲಂಬಾಣಿ ಸಮುದಾಯದ ಜನರು ಗೋವಾ, ಕೇರಳ, ಆಂಧ್ರ, ಮಹಾರಾಷ್ಟ್ರ ರಾಜ್ಯಗಳಿಗೆ ಹೊಟ್ಟೆಪಾಡಿಗಾಗಿ ವಲಸೆ ಹೋಗಿದ್ದರು. ಅವರು ಈ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ ಎಂದರು.
ಈಗಾಗಲೇ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಏನು ಬಂಜಾರ, ಭೋವಿ, ಕೊರಮ, ಕೊರಚ ಸಮುದಾಯಗಳಿಗೆ ಏನು ಅನ್ಯಾಯ ಮಾಡ್ತಾ ಇದೆ, ಇದನ್ನ ಇವತ್ತು ವಿರೋಧಿಸಿ.
ಇದನ್ನು ವಿರೋಧಿಸಿ ಇವತ್ತು ನಾವು ನಮ್ಮ ಕುಕನೂರು ತಾಲೂಕು ಮಟ್ಟದ ಬೃಹತ್ ಪ್ರತಿಭಟ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಸಮುದಾಯದ ಮಹಿಳೆಯರಿಗೆ, ಹಿರಿಯರಿಗೆ ಹಾಗೂ ನನ್ನ ಯುವಕ ಮಿತ್ರರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಎಲ್ರಿಗೂ ಕೂಡ ಇವತ್ತೇನ್ ನಿಮ್ಮ ಸಹಕಾರದಿಂದ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿದೆ, ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ. ಇವತ್ತೇನು ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ, ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಿ ಆರು ಆರು ಐದು, ಆ ಐದರಲ್ಲಿ ಕೂಡ ಇವತ್ತು ಅರವತ್ತ್ ಮೂರು ಜಾತಿಗಳನ್ನ ಏನು ಮೀಸಲಾತಿಯಲ್ಲಿ ನಮಗೆ ಅನ್ಯಾಯ ಮಾಡ್ತಾ ಇದೆ. ಅದು ನಮಗೆ ಅದು ಮೀಸಲಾತಿ ಸಾಕಾಗೋದಿಲ್ಲ. ಯಾಕಂದ್ರೆ ಅರವತ್ತ್ ಮೂರು ಜಾತಿಗಳಿರೋದ್ರಿಂದ ಇವತ್ತು ನಮಗೆ ಅನ್ಯಾಯ ಮಾಡ್ತಾ ಇದೆ. ಅದ್ರ ವಿರುದ್ಧವಾಗಿ ಇವತ್ತು ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇನ್ನು ಬರುವಂತ ಮಹಾನಗರಿ ರಾಜಧಾನಿ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಮ್ಮೇನು ಪಿ ರಾಜೀವ್ ಸರ್ ಕರೆ ಕೊಟ್ಟಿದ್ದಾರೆ ರಾಜ್ಯಾದ್ಯಂತ, ಅಲ್ಲಿ ಕೂಡ ಸೆಪ್ಟೆಂಬರ್ ಹತ್ತಕ್ಕೆ ಬುಧವಾರ ನಡೀತಾ ಇದೆ. ಇದರ ಸರ್ಕಾರಕ್ಕೆ ಈ ಮೂಲಕ ನಾವು ಹೇಳ್ತಾ ಹೇಳ್ತಿರೋದೇನು.
ಅದನ್ನೇ ತಾವು ಮುಂದುವರಿಸಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಈ ಮೂಲಕ ಮಾಡ್ತೇನೆ. ಅದರ ಜೊತೆಯಾಗಿ ಈ ಒಂದು ಕಾರ್ಯ ಈ ಒಂದು ನಮ್ಮ ಮನವಿಯನ್ನ ಸ್ವೀಕರಿಸಲಿಕ್ಕೆ ಮಾನ್ಯ ಕುಕನೂರಿನ.
ಇತರೆ ಅಲೆಮಾರಿ ಐವತ್ತೊಂಬತ್ತು ಸಮಾಜಗಳನ್ನ ಸೇರಿಸಿ ನಮಗೆ ಕೇವಲ ಶೇಕಡ ಐದು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿರೋದು ಇದು ಬಹಳ ಅನ್ಯಾಯವಾಗಿರ್ತಕ್ಕಂಥ ವಿಷಯ. ಯಾಕೆಂತಂದ್ರೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ಜನಾಂಗದವರ ಪಾತ್ರ ಬಹಳ ದೊಡ್ಡದು, ಇತಿಹಾಸದಲ್ಲಿ ದಾಖಲಾಗಿರುವಂತಹ ವಿಷಯ. ಅದನ್ನ ಮರ್ತಿರ್ತಕ್ಕಂಥ ಈ ದೇಶದ ಜನ ನಮ್ಮನ್ನ ಬಹಳ ಅನ್ಯಾಯ ಮಾಡ್ಕೊಂಡು ಬಂದಿರತಕ್ಕಂಥ ವಿಷಯ. ಈ ಕಾಂಗ್ರೆಸ್ ಸರ್ಕಾರ ಆಗಲಿ ಬಿಜೆಪಿ ಸರ್ಕಾರ ಆಗಲಿ ನಿರಂತರವಾಗಿ ನಮ್ಮ ತುಳಿತಾ ಬಂತಾ ಇದೆ. ಈಗ ಮೀಸಲಾತಿ ವಿಷಯ ಅಷ್ಟೇ ಅಲ್ಲ, ನಮ್ಮ ಕುಲ ಕಸಬು ಕಟ್ಟಿಗೆ ಕಡಿದು ಜೀವನ ಸಾಕ್ತಕ್ಕಂಥ ಜನ ಇವತ್ತು ನಮ್ಮ ಮಹಿಳಾ ತಾಯಂದಿರು ಇವತ್ತು ಕಟ್ಟಿಗೆಯವರನ್ನ ತಗೊಂಡ್ಬರ್ತಾ ಇದ್ದಾರೆ. ಅದರಿಂದ ಜೀವನ ಉಪಯೋಗ ಉಪಜೀವನ ನಾವು ಸಾಗಿಸಬೇಕಾದ್ರೆ ಅರಣ್ಯ ಕಾಯ್ದೆಯನ್ನ ತಂದು ನಮ್ಮ ಆ ಕೆಲಸವನ್ನು ಅಲ್ಲೇ ಮೊಟಕುಗೊಳಿಸಿದ್ರಿ. ನಾವು ನಮ್ಮ ಖುಷಿಗೋಸ್ಕರ ನಮ್ಮ ಹಿರಿಯರು ಕುಡಿತಕ್ಕಂತ ಸರಾಯಿಯನ್ನ ತಯಾರು ಮಾಡ್ತಿದ್ವಿ. ಅದನ್ನ ಅಬಕಾರಿ ನೀತಿ ಜಾರಿಗೆ ತಂದು ಅದನ್ನ ಬಂದ್ ಮಾಡಿ ನಾವು ನಿಮ್ಮ ಬ್ರ್ಯಾಂಡಿ ಶಾಪ್ಗಳಲ್ಲಿ, ಸರಾಯಿ ಅಂಗಡಿಗಳಲ್ಲಿ ನಾವು ದುಡಿದಿರ್ತಕ್ಕಂತ ಎಲ್ಲ ಮೊತ್ತವನ್ನ ಸುರಿದು ನಮ್ಮ ಸಂಸಾರಗಳು ಬೀದಿ ಬರುವ ಹಾಗೆ ಮಾಡಿದ್ರಿ. ನ್ಯಾಯಯುತ ಬೇಡಿಕೆ ಅವ್ರದ್ದು ಪಾಪ, ನಮಗೆ ಅವ್ರ ಜೊತೆ ಬೇಡ, ಅವ್ರ ಜೊತೆ ಒಂದು ಪರ್ಸೆಂಟ್ ನಮಗೆ ಕೊಟ್ಬಿಡಿ ಅಂದಾಗ ನೀವು ಒಂದ್ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದ್ರಿ. ಯಾವ ಆಧಾರದ ಮೇಲೆ ಹೇಳಿದ್ರಿ ನೀವು? ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯ ಜೊತೆ ನೀವು ಮಾತಾಗಿರ್ಬೇಕು. ಯಾಕಂದ್ರೆ ನೀವು ತೆಗೆಯೋದು ಗೊತ್ತು ನಮಗೆ. ನಮ್ಮ ಐದು ಪರ್ಸೆಂಟ್ ಮೀಸಲಾತಿಯಲ್ಲಿ ಮಾತ್ರ ತೆಗೆದು ಅವರಿಗೆ ಒಂದು ಪರ್ಸೆಂಟ್ ಕೊಡ್ತೀನಿ ಅಂದ್ರೆ ನಮಗೆ ಉಳಿದಿದ್ದು ಕೇವಲ ನಾಲ್ಕು ಪರ್ಸೆಂಟ್. ನಾಲ್ಕೂವರೆ ಕೊಟ್ಟಾಗೆ ನಾವು ಬಿಟ್ಟಿಲ್ಲ, ಇನ್ನು ನಾಲ್ಕು ಪರ್ಸೆಂಟ್ ಕೊಟ್ರೆ ನಿಮ್ಮನ್ನ ಅಡ್ಡಾಡಿಸಿ ಓಡುವಂತ ಕಾಲ ಇನ್ನು ದೂರ ಇಲ್ಲ ಅಂತ ನಾವು ಈ ಪ್ರತಿಭಟನೆ ಇವತ್ತು ಶಾಂತಿಯುತವಾಗಿ ಮಾಡ್ತಾ ಇದೀವಿ. ಪೊಲೀಸ್ ಇಲಾಖೆಯವರು ನಮ್ಮನ್ನ ಶಾಂತಿಯುತ ಮಾಡಿ ಅಂತ ಹೇಳಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನೀವು ಇದಕ್ಕೆ ಬಗ್ಗದಿದ್ದರೆ ನಿಮ್ಮನ್ನ ಅಧಿಕಾರದಿಂದ ಕೆಳಗೆ ಇಳಿಸೋ ಮಟ್ಟ ನಾವು ಬಿಡುವುದಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ಬಿಸಿಲಿರೋದ್ರಿಂದ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.